ಧಾರವಾಡ ಜಿಲ್ಲೆಯ ಕುಂದಗೋಳ ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕ ಕುಂದಗೋಳ ವತಿಯಿಂದ ಕುರುಬರು ಹಾಗೂ ಇತರೆ ಸಮಾಜದವರನ್ನು ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುತ್ತಿರುವುದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿದ ವಾಲ್ಮೀಕಿ ಸಮಾಜ ಬಾಂಧವರು ಲಕ್ಷ್ಮೇಶ್ವರ ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ರಸ್ತೆಯನ್ನು ಬಂದ್ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಕುಂದಗೋಳ ಪಟ್ಟಣದ ಗಾಳಿ ಮರಿಯಮ್ಮ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ತಹಶೀಲ್ದಾರ್ ಕಚೇರಿವರೆಗೂ ಸಾಗಿತ್ತು ನಂತರ ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಇವರಿಗೆ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ತಾಲೂಕು ಘಟಕದ ಪದಾಧಿಕಾರಿಗಳು ವಾಲ್ಮೀಕಿ ಸಮಾಜದ ಹಲವು ನಾಗರಿಕರು ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರ್ ಆ ಸರ್ಕಾರ ಜೋಡಿ ಕೈ ಜೋಡಿಸಿ ಯಾವುದೇ ಒಂದು ಸಮಾಜದ ಪರವಾಗಿ ಧ್ವನಿ ಎತ್ತಾ ಇಲ್ಲ ಇವರು ಕೂಡ ಮುಂದೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿತೇವಂತೇಳಿ ಸರ್ವತಾ ಇದ್ದೇವೆ ಸಿದ್ದರಾಮಯ್ಯ ಕೂಡಲೇ ಸಿದ್ದರಾಮಯ್ಯ ಅವರು ಈ ಪ್ರಸ್ತಾವನೆಯನ್ನ ಹಿಂದು ತಗೊಳ್ಳಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಂತೇವಿ ತಮ್ಮ ಸರ್ಕಾರವನ್ನ ಕೂಡಲೇ ಬಿಡಿಸುವಂತ ಕೆಲಸವನ್ನು ಮಾಡ್ತೀವಿ ಮಾಡ್ತೇವೆ ಅಂತೇಳಿ ಕಾರ್ಯಕ್ರಮದಿಂದ ಆಗಮಿಸಿದ ಎಲ್ಲ ನಮ್ಮ ಸಮಾಜ ಬಾಂಧವ್ಯ ಈ ಸಭೆಗೆ ಸೇರಿ ಈ ಸಭೆಯನ್ನು ಯಶಸ್ವಿಗೊಳಿಸಿದಕ್ಕೆ ಅವರೆಲ್ಲರಿಗೆ ವಂದಿಸಿ ಸೆಮಿನಾರ್ದೊಳಗೆ ಯಾವ ರೀತಿ ಇರಬೇಕು ಯಾವ ಜಾತಿ ಇರಬೇಕು ಅಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸ್ಪಷ್ಟವಾಗಿ ಒಂದು ಸಂವಿಧಾನ ರಚನೆ ಮಾಡಿದ್ರ ಆ ಪ್ರಕಾರ ನಡೀತಾ ಬಂದಿದೆ ಆದ್ರೆ ತದನಂತರ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಉದ್ಯೋಗ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸಮುದಾಯಗಳನ್ನ ಯಾವುದೇ ಸಮುದಾಯ ಇರ್ಬೋದು ಆ ಸಮುದಾಯವನ್ನ ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನು ತುಳಿತಕ್ಕ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಬಂದ್ರು ಈಗ ಇರ್ತಕ್ಕಂಥ ನಮ್ಮ ಎಸ್ ಟ್ರೈಬ್ ಒಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು ಅದರೊಳಗ ನಮ್ದು ಅಂತಕ್ಕಂಥ ಎಂಟು ಪರ್ಯಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ ಇನ್ನೊಂದೈದು ಲಕ್ಷ ಬೇರೆ ಬೇರೆ ಒಂದು ನಲವತ್ತು ಐದು ಲಕ್ಷ ಸೇರಿ ನಲವತ್ತು ಲಕ್ಷ ನಾವು ಹೆಚ್ಚುಗಳಿಗೆ ಜನಸಂಖ್ಯೆ ಇದೆ ಈ ಜನಸಂಖ್ಯೆ ಆದರ ಮೇಲೆ ಮೀಸಲಾತಿ ಕೇಳ್ತಾ ಬಂದಾಗ ಬಹಳಷ್ಟು ಸರ್ಕಾರವನ್ನು ದುಡ್ತಾ ದುಡ್ತಾ ಬಂತು ಸುಮಾರು ನಮ್ಮ ಧರ್ಮ ಪೂಜರು ಪಾದಯಾತ್ರೆ ಮುಖಾಂತರ ಹೋದಾಗ ಆಗಿನ ಕುಮಾರಸ್ವಾಮಿ ಸರ್ಕಾರದವರು ಒಂದು ಆಯೋಗವನ್ನ ಹಾಕುವ ಆಯೋಗವನ್ನ ರೆಡಿ ಮಾಡಿದ್ರು